ನಮಸ್ಕಾರ, ನಾನು ನಿಮ್ಮ ಕನ್ನಡದ ಹುಡುಗ. ಸುಮಾರು ದಿನ ಆಯಿತು ವಿಡಿಯೋ ಮಾಡಿ, ವಿಡಿಯೋ ಯಾಕೆ ಮಾಡ್ತಿಲ್ಲ ಮಾಡ್ತಿಲ್ಲ ಅಂದರು. ಇವತ್ತು ಮಾಡ್ತೀನಿ, ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಹೋಗಿ ಮಾಡ್ತಾಯಿರಲಿಲ್ಲ. ಇವತ್ತು ಒಳ್ಳೆ ಕಂಟೆಂಟ್ ಕೊಡ್ತೀನಿ ನೋಡಿ. ಇವತ್ತು ಒಳ್ಳೆ ಒಂದು ಒಳ್ಳೆ ಪ್ಲೇಸ್ಗೆ ಹೋಗ್ತಾಯಿದ್ದೀನಿ. ಅದು ಯಾವ ಪ್ಲೇಸ್ ಅಂದರೆ ಸಾಕ್ಷಾತ್ ಆಂಜನೇಯ ಸ್ವಾಮಿ ನೆನೆಸಿರೋದಂಥ ಜಾಗ ತೋರಿಸ್ತೀನಿ. ಒಳ್ಳೆ ಪ್ಲೇಸ್. ನಮ್ಮೂರ ವಾತಾವರಣ ಏರಿ ಕೆಳಗಡೆ ಎಲ್ಲ ಹೋಗ್ತಾಯಿದ್ದೀನಿ ನೋಡಿ. ಒಳ್ಳೆ ಪ್ಲೇಸ್ ಆಗ್ಬಿಟ್ಟೈತೆ ಇದೆಲ್ಲ, ಫುಲ್ ಕಾಡಾಗ್ಬಿಟ್ಟೈತೆ. ಅಲ್ಲಿಂದ ನಮ್ಮ ಕೆರೆ ಏರಿ ನೋಡ್ರೆ ತುಂಬ ಖಾಲಿ ಇತ್ತು, ನೀರೇ ಇಲ್ಲ, ಬೇಜಾರಾಗೋಯ್ತು ಇವತ್ತು ಗುರು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಗುರು ಅಲ್ಲಿಂದ ಬಂದರೆ ಇದು ನೋಡ್ಬಿಟ್ಟು ನನಗೆ ಶಾಕ್ ಆಯಿತು, ಇದೊಂದು ಏನಿದು ಅಂತಲೇ. ಇದು ನೋಡ್ರಿ ಬಸವನ ದನನ ಕಾಣ ಇಷ್ಟು ಚೆನ್ನಾಗೈತೆ. ಇವರು ರೂಟ್ ಗೊತ್ತಿಲ್ಲ, ಎಲ್ಲಿಂದ ಎಲ್ಲಿ ಬರ್ತಾಯಿದ್ದೀನಿ ನಮಗೆ ಗೊತ್ತಿಲ್ಲ. ನಮ್ಮ ಊರ ಹತ್ರನೇ ಇದ್ರು ಒಂದು ಪರ್ಸೆಂಟು ಗೊತ್ತಿಲ್ಲ ನನಗೆ ರೂಟ್ ಎಲ್ಲೈತೆ ಅಂತ. ಅಲ್ಲಿ ಹೋದೆ, ಅಲ್ಲಿಂದ ಕಪಾಲ್ ರೂಟಿಂದ ಕಪಾಲ್ ರೂಟಿಂದ ವಾಪಸ್ ಬಂದೆ. ವಾಪಸ್ ಬಂದೆ ಇಲ್ಲೂ ಅಣ್ಣಂಗೆ ಕೇಳ್ತೀನಿ, ಇನ್ನೂ ಮುಂದೆ ಕೆ ಬಿ ಎಲ್ಲ ಐತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸಖತ್ ಕನ್ಫ್ಯೂಸ್ ಆಗ್ತಾಯಿದೆ, ಎಲ್ಲೈತೆ ಅಂತ ಗೊತ್ತೈತಲ್ಲ. ಇಲ್ಲ ಬೋರ್ಡ್ ಐತಂತೆ, ಎಲ್ಲಪ್ಪ ಐತೆ ಅಂತೆಲ್ಲ ಸಖತ್ ಕನ್ಫ್ಯೂಸು. ಯಾವುದಿದು? ಇಲ್ಲ ಅಣ್ಣಂಗೆ ಕೇಳುವ ಅಂದ್ರೆ ಯಾರೂ ಇಲ್ಲ, ಬರೀ ಗಾಡೀಲೇ ಹೋಯ್ತಾರೆ, ಫುಲ್ ಗಾಡೀಲೇ ಹೋಗೋರೆ ಅವ್ರೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಮೋಡ ಐತೆ ಅಂತೆ, ಅಲ್ಲೊಂದು ರೂಟ್ ಐತೆ, ಯಾವುದು ಅಂತ ಗೊತ್ತಾಗ್ತಿಲ್ಲ. ವಾಪಸ್ ಮೂರು ಕೆರೆ ಹತ್ರ ಬಂದೆ. ಇಲ್ಲಿ ನೋಡಿದ್ರೆ ಇಲ್ಲ ಒಂದು ಯಾವುದೋ ಮೋಡಿರೋಂಗೆ ಐತೆ, ಬನ್ನಿ ನೋಡೋಣ, ಏನೋ ಸಿಗ್ಬೋದು. ಮುಂದೆ ಅದು ಮುಂದೆ ಮುತ್ತಪ್ಪನ ಬೆಟ್ಟಕ್ಕೆ ದಾರಿ ಇಲ್ಲೇ ಐತೆ ನೋಡಿ. ನಮ್ಮ ತಮ್ಮ ಅಂದಿ
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕೆ ಬಿ ಆಫೀಸು ಇಲ್ಲಿ ನೋಡ್ರೆ ಸಣ್ಣ ದಾರಿ ಗುರು ಇದು. ಹೋಯ್ತಾ ಇದೀನಿ ಸಣ್ಣ ದಾರಿ ಫುಲ್ಲು. ಇನ್ನೂ ಎಷ್ಟು ದೂರ ನಡಿಬೇಕು ಕಾರಣ ಗೊತ್ತಿಲ್ಲ, ಸ್ವಲ್ಪ ಭಯ ಜಾಸ್ತಿ.
ನಿನ್ ಜನ್ಮಕ್ಕೆ ಹೋಗು.
ಬೆಟ್ಟಕ್ಕೆ ನೋಡ್ತಾ ಇರಿ, ಇನ್ನೂ ತಲೆ ತಿರುಗ್ತದೆ, ಇನ್ನೂ ಅಷ್ಟು ದೂರ ನಡಿಬೇಕು. ಎಲ್ಲೆಲ್ಲಿ ಹತ್ತುತ್ತೆ ನನಗೆ ಗೊತ್ತೈತಲ್ಲ. ಲಪ್ಪ ಹೋಯ್ತಾರೆ, ಇನ್ನೂ ಹೋಯ್ತಾನೇ ಇದ್ದೀನಿ. ಹತ್ತತ್ರ ಕೇಳಿಸ್ತಾ ಇದೆ ಮೈಕು. ಇದು ಪವರ್ಫುಲ್ ಆಂಜನೇಯ. ಬಂದ ಮುತ್ತಪ್ಪನ ಬೆಟ್ಟಕ್ಕೆ. ಇದೆ ನೋಡಿ ಮುತ್ತಪ್ಪನ ಬೆಟ್ಟ. ಅಷ್ಟು ಕೈಕಾಲು ತೊಳೆದು ನೀರು ಕುಡಿಬೇಕು. ಸುಸ್ಸು ಸಿಗ್ತಾ ಇರೋದು ಈ ದೇವಸ್ಥಾನ. ಶ್ರಾವಣ ಮಾಸದಲ್ಲಿ ತುಂಬ ರಶ್ ಆಗುತ್ತೆ ಅಂತ ದೊಡ್ಡ ಪ್ರಸಿದ್ಧವಾಗಿರೋ ದೇವಸ್ಥಾನ ಬಿವಳ್ಳಿಲಿ. ಸುತ್ತಮುತ್ತ ಊರ ಹಳ್ಳಿಲೂ ಕೂಡ ಇಷ್ಟೊಂದು ಫೇಮಸ್ ಅಲ್ಲಿ ದೇವಸ್ಥಾನ. ನೋಡೋಕೆ ಪುಟಾಣಿಗೈತೆ ಚಿಕ್ಕ ದೇವಸ್ಥಾನ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ಬಟ್ ಸಖತ್ತು ಇತಿಹಾಸ ಇದೆ ಇದ್ರಲ್ಲಿ ಒಳಗೆ. ಏನೇನೈತೆ ಇತಿಹಾಸ ನೋಡೋಣ. ಸೊ ಗಾಯ್ಸ್, ಇದೆ ನೋಡಿ ಮುತ್ತಪ್ಪನ ಬೆಟ್ಟದಲ್ಲಿರೋ ದೇವಸ್ಥಾನ. ಪುಟ್ಟ ಚಿಕ್ಕ ದೇವಸ್ಥಾನ ಇದು. ಒಳಗೆ ಶ್ರಾವಣ ಮಾಸದಲ್ಲಿ ತುಂಬ ಜನ ಸೇರ್ತಾರೆ ಇಲ್ಲಿ. ಬನ್ನಿ, ತೋರಿಸ್ತೀನಿ.
ಈಗ ಮಗಳ ಮದುವೆ, ಮೊಮ್ಮಗಳ ಮದುವೆ ಬೀಳ್ತೆ. ನಮ್ಮ ಸುವರ್ಣಿ ಮಗಳದು ಎಂಟು ಲಕ್ಷ ಅದ ಮಾಡೋದಕ್ಕೆ ಕಣ್ಣೀರು ಕೆಡ್ಬೋದು ಕಣಪ್ಪ ಐಕ್ಳುಗಳು.
ಅಮ್ಮ.
ಹ್ಮ್.
ಹೇಳಿ.
ಹಾಂ.
ಮುತ್ತಪ್ಪನ ದೇವಸ್ಥಾನ ಸುಮಾರು ವರ್ಷ ಕಾಲ ಆಗಿ ಒಂದು ಇನ್ನೂರು ಇನ್ನೂರು ವರ್ಷ ಕಾಲ ಆಗಿದೆ. ಇನ್ನೂರು ವರ್ಷ ಕಾಲ ಕಾಲದಿಂದ ನಮ್ಮ ವಂಶಿಕರು, ನಮ್ಮ ತಾತ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಅಣ್ಣಯ್ಯ, ನಾನು ಐದನೇ ತಲೆಗೆ ನಾವು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೇಳಿ.
ಅಷ್ಟೇನಪ್ಪ.
ಇದು ಈ ದೇವಸ್ಥಾನ ಇನ್ನೂರಿಂದ ಮುನ್ನೂರು ವರ್ಷದಲ್ಲಿ ಸ್ಥಾಪನೆ ಇರುವಂಥ ದೇವಸ್ಥಾನ ಇದು. ತಲತಲೆಮಾರಿಂದ ಇಲ್ಲ ಅಂದ್ರೆ ಒಂದು ಐದಾರು ತಲೆಯಿಂದ ಬಂದಿದೆ. ಈ ದೇವಸ್ಥಾನ ತುಂಬ ಪ್ರಸಿದ್ಧ, ಪವರ್ಫುಲ್ ದೇವಸ್ಥಾನ ಇದು. ಒಬ್ರು ಗೊತ್ತಿಲ್ಲ ಈ ದೇವಸ್ಥಾನ ಐತೆ ಅಂತ. ತಲೆ ತಲೆಮಾರಿಂದ ಬಂದಿರೋ ದೇವಸ್ಥಾನ ಇದು. ಎಲ್ಲರೂ ನೋಡ್ಬೇಕಾಗಿರೋ, ಪ್ರತಿಯೊಬ್ಬರು ನೋಡ್ಬೇಕಾಗಿರೋ ದೇವಸ್ಥಾನ ಇದು. ಇಲ್ಲಿ ವಿಗ್ರಹದ ವಿಶೇಷತೆ ಬಂದೆ, ನೋಡೋಕ್ಕೆ ಚಿಕ್ಕ ವಿಗ್ರಹ ಆದರೂ ಆದ್ರೆ ಮುಗುಳ್ನಗೆ, ಆಂಜನೇಯ ಸ್ವಾಮಿ ಮುಗುಳ್ನಗೆ ಒಂಚೂರು ನೋಡ್ತೇರಿ ನೋಡಿ. ಪುಟ್ಟ ವಿಗ್ರಹ ಆಂಜನೇಯ ಶ್ರೀ ಆಂಜನೇಯ ಸ್ವಾಮಿದು. ಹಾಂ.
ನೋಡಿ, ಆಂಜನೇಯನೇ.
ಹಾಂ.
ಆದರೆ ಸೀತಾ ಮಹಾತಾಯಿ ಮುತ್ತತ್ತಿನ ಮುತ್ತ ಎತ್ತರಾಯ ಅಂತೇಳಿ ಹೆಸರಿಟ್ಲು.
ಹಾಂ. ಹಾಂ.
ಅವಳು ಸೀತೆದು ಮೂಗ್ಬಿಟ್ಟು ಬಿದ್ದೋಗಿತ್ತಂತೆ ತಿರುವಣ್ಣಾಮಲೆಗೆ.
ಹಾಂ ಹಾಂ. ಹಾಂ.
ಆಗ ಇವಳು ರಾಮರಿಗೆ ಎದುರುಕೊಂಡು ಮುಖ ತೋರಿಸದೆ ಕುಂತಿದ್ಲಂತೆ.
ಹ್ಞೂ.
ರಾಮರು ಸೀತೆ ಬರಲಿಲ್ಲ, ನೋಡ್ಕೊಂಬರೋ ಆಂಜನೇಯ ಅಂತ ಕಳಿಸಿದಂತೆ.
ಹ್ಞೂ.
ಆಗ ಆಂಜನೇಯ ಯಾಕವ್ವ ಏನು ಅಂತ, ಮೂರ್ತಿ ಬಿದ್ದೋಗಿದೆ ಕಣಪ್ಪ ಒಳಕ್ಕೆ ತಿರುವಣ್ಣಾಮಲೆ.
ಹಾಂ. ಹಾಂ.
ಬಾಳವ ಬಿಚ್ಚಿ ಬಾಳದ ಕುಡಿ ಒಳಗೆ ಎತ್ಕೊಂಡ್ಬಂದು ಕೊಟ್ಟಂತೆ ಕೈಗೆ
ಹ್ಞೂ. ಮೂಗುತಿನ.
ಆಂಜನೇಯ.
ಹಾಂ ಹಾಂ.
ಆವಾಗ ನೋಡ್ಬಿಟ್ಟು ಏನಂದ್ಲು, ನೀನು ಮುತ್ತ ಎತ್ತರಾಯ,
ಹ್ಞೂ. ಮುತ್ತತ್ತಿರಾಯ ಅಂತ ಹೆಸರಾಯಿತು.
ಮುತ್ತತ್ತರಾಯ ಅಂತ ಹೇಳಿ ಹೆಸರಿಟ್ಬಿಟ್ಲು ಅವಳಿಗೆ.
ಹಾಂ. ಹಾಂ.
ಅದಕ್ಕೆ ಆಂಜನೇಯನೇ ಇವನುವೇ ಮುತ್ತಪ್ಪ ಅಂತ ಅನ್ನೋದು.
ಹಾಂ.
ಮುತ್ತಪ್ಪ ಅಂತಾನೆ.
ಮುತ್ತಪ್ಪ ಅಂತ ಇಡ್ತಾರಂತ.
ಹಾ, ಹೆಸರು.
ಚಾಗರಪ್ಪನ ದೊಡ್ಡಿ ಮುತ್ತಪ್ಪ.
ಚಲಗರಪ್ಪನ ದೊಡ್ಡಿ ಮುತ್ತಪ್ಪನ.
ಮುತ್ತಪ್ಪ.
ಬಿ ಬಿ ಹಳ್ಳಿ ಅಮ್ಮಳ್ಳಿ ದೊಡ್ಡಿ ಗ್ರಾಮ ಗ್ರಾಮಕ್ಕೆ ಎಲ್ಲೂರು ಸಮಪತ್ತವೆ ಅಷ್ಟೇ.
ಹಾಂ ಹಾಂ
ಭೈರವೇಶ್ವರ ಅದು ಇನ್ನೂರು ವರ್ಷದ ಕಾಲದಲ್ಲಿ ಬಂದು ಅಲ್ಲಿ ಸ್ಥಾಪನೆ ಆಗಿದೆ.
ಹಾಂ ಹಾಂ ಇದು ಇದು ಎರಡು ಒಂದೇ ಸರಿ ಸ್ಥಾಪನೆ ಆಗಿರೋದು.
ಎಲ್ಲ ಒಂದೇ ಸರಿ
ಹಾಂ, ಇದು ಶ್ರೀ ಚುಂಚನಗಿರಿ ಅಂದರೆ ಅದೇ ಚುಂಚನಗಿರಿ ಭೈರವೇಶ್ವರ ಸ್ವಾಮಿ ಇದು.
ಚುಂಚನಗಿರಿ ಭೈರವೇಶ್ವರ.
ಹಾಂ, ಇದು ಮತ್ತೆ ಒಳಗಿರೋ ಮುತ್ತತ್ತಿರಾಯ ಸ್ವಾಮಿ, ಆಂಜನೇಯ,
ಆ ಮುತ್ತ ಮುತ್ತಪ್ಪನೇ ಭೈರವೇಶ್ವರನೇ ಒಂದೇ ಸಾರಿ ಬಂದಿದ್ದು
ಹಾಂ, ಎರಡೂ ಸೇರಿಸಿ ಒಂದೇ ಜೊತೆ ಒಂದೇ ಸರಿ ಬಂದಿರೋ ದೇವಸ್ಥಾನ ವಿಗ್ರಹಗಳಿವು.
ಬಂದಿದ್ದು ಹೌದು.
ದೇವರು ಅನ್ನೋ ಸಖತ್ತು ಇತಿಹಾಸ ಇದೆ ಇಲ್ಲಿ ಒಳಗೆ. ಇನ್ನೂರು ವರ್ಷ ಅಂದರೆ ಬೇಜಾನ್ ಇತಿಹಾಸ ಇರ್ಬೇಕು ಇಲ್ಲಿ ದೇವಸ್ಥಾನದಲ್ಲಿ. ನೀವು ಮೇಲ್ಗಡೆ ಬಂದು ಮೇಲ್ಗಡೆ ನೋಡ್ತೀನಿ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಇನ್ನು ಇನ್ನೂ ಹೇಳ್ಬೇಕು ಅಂದರೆ ಮಾತಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಇದು.
A few moments later.
Guys, ನಾನು ಬಂದು ತಂದು ಅಬ್ಸರ್ವ್ ಮಾಡ್ತೀನಿ, ಇದು ನನ್ನೇ ಗುರಾಯಿಸ್ಕೊಂಡು ನೋಡ್ತದಲ್ಲ ಅಲ್ಲಿ ನೋಡಿ ಹೆಂಗೆ
Why why I don't understand.
ಗುರಾಯಿಸ್ಕೊಂಡು ನೋಡ್ತೈತೆ ನನ್ನೇ ಗುದ್ದು ಹಂಗೆ. ನೋಡಿ ನೋಡಿ ಏನು ನೋಡಿದೆ ಗುರು, ಏನಂತ ಗೊತ್ತೈತೆ ಇಲ್ಲ ಅದು ಏನೋ ಮೇಲೆ ಒಡ್ಡಾಡ್ದಂಗೆ ಆಯ್ತಾ ಅದೇ. ಏರಿ ಇದು ಟೂಬು ಟೂಬ್ ಎತ್ತುತ್ತಾರೆ ಅಲ್ವಾ, ಅದೇ ಜಾಗ ಇದು ಟೂಬು. ಅದು ಸಂಕ್ರಾಂತಮ್ಮ ಇನ್ನೊಂದು ದೇವಸ್ಥಾನ ಅದು. ಏನೋ ಬಂದಂಗಾಯ್ತು ಅಲ್ಲಿ ಮೇಲೆ, ಅದಕ್ಕಿಂತ ಓಡ್ ಬಂದೆ ಏನಿರ್ಬೋದು ಅಂತ ನೋಡೋಕ್ಕೆ. ಅಂತ ನೋಡಿದ್ರೆ ಇಲ್ಲಿ ತೋರಿಸ್ತೀನಿ ನೋಡಿ, ಸಾವಿರಾರು ಮೀನು ಹೆಂಗ್ ತೇಲಾಡ್ತವೆ ಮೇಲೆ ಅಂದ್ರೆ ಯಪ್ಪ, ಎಲ್ಲ ಒಂದೇ ಕಡೆ ಒಂದೇ ದಿಕ್ಕಲ್ಲಿ ಬಂದ್ಬಿಟ್ಟವೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಕನ್ನಡ ಹುಡುಗ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much.